Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೆ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಮಕರ ಸಂಕ್ರಾಂತಿ ಹಬ್ಬ. ನನ್ನ ಹಸ್ಬೆಂಡು ಇಲ್ಲ, ಕೆಲ್ಸಕ್ಕೆ ಹೋಗಿದ್ದಾರೆ ಅವರು. ಹಾಗಾಗಿ ಇವತ್ತು ಬೆಳಗ್ಗೇನೂ ವಿಡಿಯೋ ಏನೂ ಮಾಡೋಕ್ಕಾಗಲಿಲ್ಲ ನನಗೆ. ಈಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಅಂದರೆ ನಮ್ಮಮ್ಮನ ಜೊತೆ ಹೋಗ್ತಾ ಇದ್ದೀನಿ. ತುಂಬ ಜನ ಬರ್ತಾ ಇದ್ದಾರೆ, ಅವ್ರ ಜೊತೆ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಏನೇನಾಗುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಏನಾಗಿರ್ತವ ಸಾಮಾನ ಏಳಿಸ್ತತಿ, ಇತ್ಲ ಬರ್ತತಿ. ಇಲ್ಲಿಗೆ ಯಾಕೆ ಬರ್ಬೇಕನ್ನ?
ಇದಲ್ಲ, ದೇವಸ್ಥಾನ ಅಲ್ಲ.
ರೋಡ.
ಹೋದ್ ಸಲ ಬಂದ ಇಷ್ಟಕ್ಕೊಂದು ದೂರ ಆಗಿತ್ತು.
ಹ್ಞೂ, ನನಗೆ ಹೆಂಗೆ ಆಯ್ತು ಯಾಕೆ?
ಹಾಂ ಹಾಂ ಹಾಂ.
ಸೀತಾ, ಮೆಟ್ಲ ಮೇಲೆ ನಿಂತ್ಕೊಂಡು ನೋಡು, ದೇವ್ರು ಕಾಣಿಸ್ತಾನೆ.
ಇಲ್ಲ ಇಲ್ಲ, ದೇವ್ರ ಕಾಣಕ ಇದನ್ನ ಬಾಗ್ಲಾಕ್ಯಾರಲ್ಲ. ಇವಾಗ ಗುಳಗುಳೇಶ್ವರಕ್ಕೆ ಬಂದಿದ್ದೀವಿ. ಜನ ಜನ ಜನ, ಫುಲ್ ಜನ.
ದೇವಸ್ಥಾನದ ಮುಂಭಾಗದಲ್ಲಿ ಯಾವುದೇ ವಾಹನವನ್ನು ನಿಲ್ಲಿಸಬಾರದಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನೋಡಿ, ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಕಾರು ನಿಂತಿದೆ, ಅದನ್ನು ಮುಂದೆ ಹಾಕಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಿದ್ದೇವೆ.
11 ವರ್ಷಗಳ ಕಾಲದಿಂದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರುವಂತಹ ಈ ಒಂದು ಧಾರ್ಮಿಕ ಕಾರ್ಯಕ್ರಮದ
ರಿಂಗ್ ರಿಂಗ್ ರಿಂಗ್.
ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿಕೊಳ್ಳುವಂತಹ ಅವರು ದೇವಸ್ಥಾನಕ್ಕೆ ಆಗಮಿಸಿದ್ದಾರೆ. ರಸೀದಿ ಮಾಡಿಸುವಂತವರು ಆದಷ್ಟು ಬೇಗ ರಸೀದಿಯನ್ನು ಮಾಡಿಸಬೇಕು. ಸಂಕಲ್ಪ ಪೂಜೆ ಕೊನೆಗೊಳ್ಳುತ್ತಿದೆ. ಸಂಕಲ್ಪ ಮಾಡಿಸುವಂತವರು ಆದಷ್ಟು ಬೇಗ ಸಂಕಲ್ಪವನ್ನು, ಈ ಒಂದು ಸಂಕಲ್ಪ ಪೂಜೆ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಕ್ತಾದಿಗಳು ಪಾಲ್ಗೊಳ್ಳಬೇಕು. ಈಗ ಸಂಕಲ್ಪ ಪೂಜೆ ಮಾಡಿಸುವಂತವರು ಆದಷ್ಟು ಬೇಗ ರಸೀದಿಯನ್ನು ಮಾಡಿಸಿ ಸಂಕಲ್ಪವನ್ನು ಮಾಡಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಶಾಂಬ ಸದಾಶಿವ ಭಜನಾ ಮಂಡಳಿ ಕಿದಂಗಜೆ ಇವರಿಂದ ಈಗ ಭಜನಾ ಕಾರ್ಯಕ್ರಮ ನೆರವೇರಲಿದೆ. ಬೇಗ ಸಂಕಲ್ಪ ಮಾಡಿಸ್ಕೊಳ್ಬೇಕು. ಹಣವನ್ನು ಪಾವತಿಸಿ ರಸೀದಿಯನ್ನು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ದೇವಸ್ಥಾನದ ಮುಂಭಾಗದಲ್ಲಿ.
ಇಲ್ಲಿಂದ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಭಜನೆ ಪದಗಳೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ನಿಜವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅಷ್ಟು ಚೆನ್ನಾಗಿತ್ತದು. ಬಟ್ ಯೂಟ್ಯೂಬಲ್ಲಿ ಮ್ಯೂಸಿಕ್ಕೆಲ್ಲ ಆ್ಯಡ್ ಮಾಡೋಂಗಿಲ್ಲ ಅಂತ ಹೇಳಿಬಿಟ್ಟು ಈಗ ಇಲ್ಲಿಂದ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಆ ಮಂಟಪ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ಫಸ್ಟ್ ಹೇಳಿಬಿಡ್ತೀನಿ, ನಾವು ಫಸ್ಟು ಗುಳುಗುಳೆ ಶಂಕರಕ್ಕೆ ಹೋಗಿದ್ವಿ. ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಗುಳುಗುಳೆ ಶಂಕರ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನಮ್ಮೂರ ಹತ್ರ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಬರುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ ಗುಳುಗುಳೆ ಶಂಕರನು. ಅಲ್ಲಿ ನೋಡಿಕೊಂಡು ಈ ಅರ್ಗ ಅಂತ ಹೇಳಿ ಮುಂದೆ ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಬೇಕು, ಅರ್ಗ ದೈವ ಅಂತ. ಅಲ್ಲಿ ನಾಗಮ್ಮ ಬರುತ್ತೆ ಅವ್ರ ಮೈ ಮೇಲೆ. ನಾಗಮ್ಮ ದೇವರಿದೆ ಅಲ್ಲಿ. ತುಂಬ ಚೆನ್ನಾಗಿ ಮಾಡಿದರು ನೋಡಿರಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ ಮಂಟಪ ಫುಲ್ಲೂ ಹೂವಿನ ಹಾರದಲ್ಲೇ ಮುಚ್ಚೋಗಿತ್ತು. ಮತ್ತು ಎಳ್ನೀರು ತೊಗೊಂಡು ಅದರಲ್ಲಿ ಡೆಕೋರೇಷನ್ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಲೈಟಿಂಗ್ಸ್ ಮಾತ್ರ ಎಲ್ಲ ಕಡೆ ತುಂಬ ಚೆನ್ನಾಗಿ ಹಾಕಿದ್ರು. ಮತ್ತು ಜಾತ್ರೆ ಕೂಡ ಇತ್ತು ಅಲ್ಲಿ. ಇದು ತೀರ್ಥಹಳ್ಳಿ ಸೈಡ್ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಯಾವ ಡಿಸ್ಟಿಕ್ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ನನಗೆ ಅಲ್ಲಿ ಈ ಗುಳಿಗುಳಿ ಶಂಕರ ಇದೆ ಅಲ್ಲ ದೇವಸ್ಥಾನ, ಅದರಿಂದ ಸ್ವಲ್ಪ ಮುಂದೆ ಹೋಗಬೇಕು. ಒಂದು 20-30 ಕಿಲೋಮೀಟ್ರ್ ಹೋಗಬೇಕು ಅಂತ ಅಂದ್ಕೊಳ್ತೀನಿ. ಅಷ್ಟು ದೂರ ಹೋಗಬೇಕು. ಇವತ್ತು ಹೋಗಿದ್ವಿ. ನೈಟು ಫುಲ್ಲು ಅಲ್ಲಿ ಭಜನೆಗಳಿತ್ತು. ತುಂಬ ಚೆನ್ನಾಗಿ ಭಜನೆ ಮಾಡ್ತಾಯಿದ್ರು. ಅಷ್ಟು ಚೆನ್ನಾಗಿತ್ತು. ಅಲ್ಲೇ ಇರಬೇಕಾಗಿತ್ತು ನಾವು ಫುಲ್ ನೈಟು, ಬಟ್ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ರಾತ್ರಿ 3 ಗಂಟೆ ಆಗಿತ್ತು. ಇವತ್ತು ಏನಪ್ಪ ಅಂದರೆ ನನ್ನ ಹಸ್ಬೆಂಡನ್ನ ಬಿಟ್ಟೋಗ್ಬಿಟ್ಟಿದ್ದೆ. ಅದೇ ನನಗೊಂದು ಬೇಜಾರಾಗಿದ್ದು. ಅವರು ಕೆಲ್ಸಕ್ಕೆ ಹೋಗಿದ್ರು ಇವತ್ತು. ನಾನೊಬ್ಬಳೇ ಹೋಗಿದ್ನಲ್ಲ, ತುಂಬ ಬೇಜಾರಾಗ್ಬಿಡ್ತು. ಇಂಥದಕ್ಕೆಲ್ಲ ಜಾಸ್ತಿ ಇಷ್ಟಪಡಲ್ಲ ಅವ್ರು ಬರೋದಕ್ಕೆ. ಹಾಗಾಗಿ ಅವ್ರಿಗೆ ಏನಿದ್ರು ಎಲ್ಲಿಗೆ ಹೋದ್ರೂ ನಾವು ಬೇಗ ಹೋಗಿ ಬೇಗ ಬಂದುಬಿಡ್ಬೇಕು. ಈ ಥರ ಲೇಟಾಗಿತ್ತು ಅಂತಂದರೆ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗಿರಲಿಲ್ಲ. ನಾನು, ನಮ್ಮಮ್ಮ ಮತ್ತು ಒಂದು ನಮ್ಮ ಫ್ರೆಂಡ್ಸ್ ಒಂದಿಷ್ಟು ಜನ ಇದ್ದರು, ಅವರೆಲ್ಲ ಹೋಗಿದ್ವಿ. ಇಲ್ಲಿ ಮಂಡಲದೊಳಗಡೆ ಬಿಡಿಸ್ತಾಯಿದ್ರು, ಚಿತ್ರ ಬಿಡಿಸ್ತಾಯಿದ್ರು. ಏನು ಬಿಡಿಸ್ತಾ ಇದ್ದಾರೆ ಅಂತ ಹೇಳಿ ದೂರದಿಂದ ಅಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಹತ್ತಿರ ಬಂದು ವಿಡಿಯೋ ಮಾಡಿಕೊಂಡೆ. ಅಲ್ಲಿ ಅಮ್ಮನ್ನ ಬಿಡಿಸಿದ್ರು, ದೇವರು ಬಿಡಿಸ್ಬಿಟ್ಟು ಈ ಥರ ಮಂಡಲಕ್ಕೆ ಪೂಜೆಗೆ ರೆಡಿ ಮಾಡಿದರು. ಮಂಡಲದ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು, ಭಾಳ ಚೆನ್ನಾಗಿ ಮಾಡಿದ್ರು. ಎಷ್ಟೋ ಒಂದು 8 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿದ್ದು, ಒಂದು 12-1 ಗಂಟೆಗೇನೋ ಪೂಜೆ ಮುಗಿದಿದೆ. ನಾವು ಅಲ್ಲಿಂದ ನಮ್ಮ ಮನೆಗೆ ಇಲ್ಲಿ ಬರೋಷ್ಟರೊಳಗೆ ಒಂದು 3 ಗಂಟೆ 3:30 ಟೈಮ್ ಆಗಿತ್ತು ರಾತ್ರಿ. ಅಷ್ಟೊತ್ತಿಗೆ ಬಂದಿದ್ದು. ನಾನು ಅಲ್ಲಿ ಬಂದು ನಮ್ಮ ಅಮ್ಮನ ಮನೇಲೇ ಉಳ್ಕೊಂಡು ಆಮೇಲೆ ಮಾರನೇ ದಿನ ಬೆಳಗ್ಗೆ ಬಂದೆ ಇಲ್ಲಿಗೆ. ಬೆಳಗ್ಗೆ ಬಂದು ಇವಾಗ ವಾಯ್ಸ್ ಓವರ್ನ ಕೊಡ್ತಾ ಎಡಿಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಮಂಡಲದ ಪೂಜೆ ಎಷ್ಟು ಚೆನ್ನಾಗಾಗಿದೆ ಅಂತ. ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ ವೈಟ್ ಪಂಜೆ, ವೈಟ್ ಶರ್ಟ್ ಹಾಕ್ಕೊಂಡು, ಅವ್ರ ಮೇಲೇ ದೇವ್ರು ಬರೋದು. ಭಾಳ ಚೆನ್ನಾಗಿ ಮಾಡ್ತಾರೆ ಪೂಜೆನ. ಇಲ್ಲಿ ಅಂದ್ಕೊಂಡಿದ್ದೆಲ್ಲ ಆಗತ್ತೆ ಅಂತ ತುಂಬ ಜನ ನಡ್ಕೊಳ್ತಾರೆ. ನಾನು ಮೊದಲು ಈ ದೇವರಿಗೇ ಹೋಗಿದ್ದೆ, ಅಂದರೆ ನನಗೆ ಮಕ್ಕಳಾಗಿಲ್ಲ ಅಂತ ಹೇಳ್ಬಿಟ್ಟು ಕೇಳೋಕ್ಕೆ ಅಂತ. ಆವಾಗ ಒಂದು ಕಾಯಿ ಕೊಟ್ಟು ಪೂಜೆ ಮಾಡೋಕ್ಕೆ ಹೇಳಿದರು. ಪೂಜೆ ಮಾಡಿದ್ವಿ. ಮತ್ತೆ ಬರೋಕ್ಕೆ ಹೇಳಿದರು, ಬಟ್ ಹೋಗೋಕ್ಕಾಗಿರಲಿಲ್ಲ. ಇವತ್ತೇ ಹೋಗಿದ್ದು. ಅಂದರೆ ಸಂಕ್ರಾಂತಿಗೆ ಇದ್ರದ್ದು ಜಾತ್ರೆ ಇರುತ್ತೆ, ಹಾಗಾಗಿ ಇವತ್ತು ಹೋಗಿದ್ದು. ಇಲ್ಲಿ ನೋಡ್ತಾ ಇರ್ಬೋದು ವಾಲ್ಗ ವಾದ್ಯಗಳು, ತಬಲ ಎಲ್ಲ ಬಡ್ಕೊಂಡು ಎಷ್ಟು ಚೆನ್ನಾಗಿ ದೇವ್ರನ್ನ ಕರ್ಕೊಂಬರ್ತಾ ಇದ್ದಾರೆ ಅಂತ. ತುಂಬ ಖುಷಿ ಆಯಿತು. ಇದನ್ನು ರಿಯಲಾಗಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ವಾದ್ಯಗಳ ಸೌಂಡೆಲ್ಲ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಬಟ್ ನಾನು ಈಗ ಹಾಕೋ ಹಾಗಿಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿಬಿಟ್ಟು ನನ್ನ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ದೇವಸ್ಥಾನ ತುಂಬ ಲೈಟಿಂಗ್ಸ್ ಹಾಕಿದರು. ನನಗಲ್ಲಿ ತುಂಬ ಖುಷಿ ಕೊಟ್ಟಿದ್ದಂದರೆ ಲೈಟಿಂಗ್ಸು. ಲೈಟಿಂಗ್ಸ್ ಮಾತ್ರ ತುಂಬ ಚೆನ್ನಾಗಿ ಹಾಕಿದ್ರು. ಆ ಕಡೆ ಕೇರಿ ತುಂಬ ಎಲ್ಲ ಹಾಕಿಬಿಟ್ಟಿದ್ರು. ಅದು ಇಡೀ ಒಂದು ಬೀದಿ ಇದೆ, ಅದು ಒಂದು ಬೀದಿ ಒಳಗಿರೋದು ಈ ಥರ ದೇವಸ್ಥಾನ. ಆ ಬೀದಿ ತುಂಬ ಹಾಕಿದರು, ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ಕುತ್ಕೊಂಡು ನೋಡ್ಕೊಂಡು ಬಂದ್ವಿ. ಮತ್ತು ಪ್ರಸಾದ ಕೂಡ ಇತ್ತು ಅಲ್ಲಿ. ನಾವು ಸಂಜೆ ಹೋಗಿದ್ದು, ಮಧ್ಯಾಹ್ನ ಇಲ್ಲಿಂದ 1:30ಗೆ ಬಿಟ್ಟಿದ್ವಿ. 1:30ಗೆ ಬಿಟ್ಟು ಅಲ್ಲಿ ಗುಳಿಗುಳಿ ಶಂಕರಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟರೊಳಗೆ ಸಂಜೆ 6 ಗಂಟೆ ಆಗಿತ್ತು. ಹಿಂಗೆ ಹೋಗ್ತಿದ್ದಂಗೆ ಟೀ ಕೊಟ್ಟರು, ಟೀ ಎಲ್ಲ ಮಾಡಿಸಿದ್ರು. ಎಲ್ಲ ಭಕ್ತರಿಗೂ ಟೀ, ಊಟ, ತಿಂಡಿ ಎಲ್ಲ ವ್ಯವಸ್ಥೆ ಅಲ್ಲಿ ಇತ್ತು. ತುಂಬ ಚೆನ್ನಾಗಿತ್ತು. ನಾವು ಹೋಗಿದ ತಕ್ಷಣವೇ ಟೀ ಕುಡಿದ್ಬಿಟ್ಟು ಆಮೇಲೆ ಅಲ್ಲಿಂದ ದೇವ್ರ ಹತ್ರ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಭಜನೆ ಎಲ್ಲ ಕೇಳಿಕೊಂಡು ರಾತ್ರಿ 11 ಗಂಟೆ 11:30 ಆಗಿತ್ತು ಅಂತ ಅಂದ್ಕೊಳ್ತೀನಿ. ಆವಾಗ ಹೋಗಿ ಊಟ ಮಾಡ್ಕೊಂಡು ಬಂದು ಮತ್ತೆ ಒಂದು ಸ್ವಲ್ಪ ಹೊತ್ತು ಮತ್ತೆ ಭಜನೆ ಕೇಳಿ ಮತ್ತೆ ಈ ಕಡೆ ಬಂದಿದ್ದು. ತುಂಬ ಖುಷಿಯಾಯಿತು. ಈ ಥರ ನೋಡಬೇಕು ಅಂದರೆ ಇವಾಗಿನ ಇದರಲ್ಲಿ ಈ ಥರದ್ದೆಲ್ಲ ಇಷ್ಟಪಡ್ತಾರೋ ಇಲ್ಲೋ ಗೊತ್ತಿಲ್ಲ, ಚೆನ್ನಾಗಿತ್ತು. ಅಂದರೆ ಹೇಳಬೇಕು ಅಂತಂದರೆ ಚೆನ್ನಾಗಿತ್ತು. ಈ ಒಂದು ದೇವರು ಇನ್ನೊಂದು ದೇವರಿಗೆ ಹೇಳ್ತಾ ಇರೋದು, ಜನಗಳನ್ನೆಲ್ಲ ನಾವು ಚೆನ್ನಾಗಿ ನೋಡ್ಕೊಬೇಕು, ಲೋಕ ಕಾಯಬೇಕು ಅಂತ ಹೇಳ್ತಾ ಇರೋ ಥರ ಇತ್ತು. ಅಷ್ಟು ಚೆನ್ನಾಗಿತ್ತು. ಅಂದರೆ ಅವ್ರು ಏನು ಮಾತಾಡ್ತಾಯಿದ್ರು ಅಂತ, ಅವರು ವಾದ್ಯಗಳನ್ನ ಬಡಿತಾ ಇದ್ರಲ್ಲ, ಹಾಗಾಗಿ ಏನೂ ಕೇಳಿಸ್ಲಿಲ್ಲ ಏನು ಮಾತಾಡ್ತಾಯಿದ್ರು ಅಂತ. ಅವ್ರು ಮಾಡೋ ಆ್ಯಕ್ಷನ್ಸ್ ಎಲ್ಲ ನೋಡಿದ್ರೆ ಅದೇ ಥರ ಇತ್ತು. ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ. ನಾನಿವತ್ತು ಬೇಗ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಅಂದರೆ ಬೆಳಗ್ಗೆ ಸಂಜೆ ಬೇಗ ಬರ್ಬೋದು, ಸಂಜೆ ಬಂದು ಸಂಕ್ರಾಂತಿ ಮಾಡಿದ್ರೆ ಆಯಿತು ಅಂತ. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಪೂಜೆ ಅಷ್ಟೇ ಮಾಡೋಗಿದ್ದೆ, ಮಾಡಿರಲಿಲ್ಲ. ಹಂಗಾಗಿ ನೆಕ್ಸ್ಟ್ ಡೇ ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಬ್ಬರೇ ಇರೋದ್ರಿಂದ ನೋಡೋದು ಏನು ಮಾಡೋದು ಅಂತ. ಹಸ್ಬೆಂಡನ್ನ ಬಿಟ್ಟೋಗಿದ್ದೆ, ಅವ್ರು ನೋಡಿದ್ರೆ ರಾತ್ರಿ ಎಲ್ಲ ಫೋನ್ ಮಾಡ್ತಾಯಿದ್ರು, ಬಂದ್ರಾ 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 ಅಂಥೇಳಿ. ಇವತ್ತು ಬೆಳಗ್ಗೆನೇ ಎದ್ದು ಕೆಲ್ಸಕ್ಕೆ ಹೋಗಿದ್ದಾರೆ, ಮನೆಗೆ ಬಂದಿದ್ದೀನಿ, ಏನೂ ಫೋನ್ ಮಾಡಿಲ್ಲ. ನೋಡೋದು ಏನು ಬೇಜಾರಾಗಿರ್ತಾರೋ ಏನೋ ಗೊತ್ತಿಲ್ಲ. ಆದರೆ ಇವತ್ತು ವಿಡಿಯೋ ಮಾಡಿದರೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ನಂಗೆ ಮಾತ್ರ ಅಲ್ಲಂತೂ ತುಂಬ ಖುಷಿಯಾಗಿತ್ತು, ಚೆನ್ನಾಗಿತ್ತು. ಗುಗ್ಗಳ ಮಾಡ್ತಾರಲ್ಲ ಆ ಥರನೇ ಇತ್ತು ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ದೇವರು ಮಾತಾಡಿಕೊಂಡು ಮಾಡ್ತಾಯಿತ್ತು. ಅಲ್ಲಿ ಸೌಂಡು ಹಾಕೋ ಹಂಗಿಲ್ಲ, ಆ ಸೌಂಡ್ ಹಾಕೋ ಹಾಗಿದ್ದರೆ ಚೆನ್ನಾಗಿರೋದು ಒಂಥರ, ನಿಮಗೂ ಕೇಳಿಸ್ಕೊಳ್ಳೋದಕ್ಕೆ ಖುಷಿ ಅಂತ ಅನ್ನಿಸ್ತಾ ಇತ್ತು. ಈ ವಾಯ್ಸ್ ಓವರ್ ಕೊಡೋದು ಏನು ಹೇಳೋದು ಏನು ಬಿಡೋದು ಅಂತ ಅನ್ನಿಸ್ತಾ ಇರುತ್ತೆ.
ಅದೆಲ್ಲ ಮುಗಿಸ್ಕೊಂಡು ರಾತ್ರಿ ಊಟ ಕೂಡ ಮುಗಿಸ್ಕೊಂಡು ಗಾಡಿ ಹತ್ರ ಬಂದ್ವಿ. ಅಲ್ಲಿ ನಾವು ಹೋಗಿದ್ವಲ್ಲ, ಅದರಲ್ಲಿ ಪಾಪುದೊಬ್ರದ್ದು ಬರ್ತಡೇ ಇತ್ತು, ಹಾಗಾಗಿ ಕೇಕ್ ತೊಗೊಂಡಿದ್ವಿ. ಗಾಡೀಲಿನೇ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಅಲ್ಲಿಗೆ ಇವತ್ತಿನ ದಿನ ಮುಗೀತು. ಅವ್ನು ಕೇಕ್ ಕಟ್ ಮಾಡೋಷ್ಟರಲ್ಲೇ ಪಾಪ ಇವತ್ತಿದ್ದಿದ್ದು ಅವ್ನ ಬರ್ತಡೇ ಮಾರನೇ ದಿನ ಮಾಡ್ದಂಗೆ ಆಯಿತು. ಆಗಲೇ 12:30, 12:45 ಆಗ್ತಾ ಬಂದಿತ್ತು ಕೇಕ್ ಕಟ್ ಮಾಡಿದಾಗ. ಇಷ್ಟೇ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.